ನನ್ನ ಜೀವನದಲ್ಲಿ ನಾನು ಇಷ್ಟಪಟ್ಟಿರೋ ಮೊದಲನೇ ಹುಡುಗಿ, ಕೊನೆ ಹುಡುಗಿ ಎರಡು.
ಜೀವವೇ ಹೋಗಿ ಬಂದರು.
ಹಾಯ್ ಗಾಯ್ಸ್, ಈಗ ಪ್ರಿವ್ಯೂ ನೋಡಿದ್ರಲ್ಲ, ಇದು ಇನ್ಸ್ಟಾಗ್ರಾಮಲ್ಲಿ ಆ್ಯಕ್ಚುಲಿ ಟ್ರೆಂಡಲ್ಲಿದೆ. ಇದು ಲಾಂಗ್ ವಿಡಿಯೋ ಅಲ್ಲ, ಸಿಂಪಲಾಗಿ ಒಂದು ತ್ರೀ ಫೋರ್ ಮಿನಿಟ್ಸಲ್ಲಿ ಹೇಳ್ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಜಾಸ್ತಿ ಆದರೆ don't worry, adjust ಮಾಡ್ಕೊಳ್ಳಿ, ಓಕೆನಾ? ಈಗ ಡೈರೆಕ್ಟ್ ಅಲೈಟ್ ಮೋಷನ್ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಪ್ಲಸ್ ಮೇಲೆ ಕ್ಲಿಕ್ ಮಾಡಿ, ಮತ್ತು ಇಲ್ಲಿ ನೈನ್ ಇಷ್ಟು ಸಿಕ್ಸ್ಟೀನನ್ನು ಸೆಲೆಕ್ಟ್ ಮಾಡಿಕೊಂಡು ಬ್ಯಾಕ್ಗ್ರೌಂಡು ಬ್ಲ್ಯಾಕ್ ಇಟ್ಕೊಳ್ಳಿ, ಓಕೆನಾ? ಬ್ಲ್ಯಾಕ್ ಇಟ್ಕೊಂಡು ಕ್ರಿಯೇಟ್ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಪ್ಲಸ್ ಮೇಲೆ ಕ್ಲಿಕ್ ಮಾಡಿ, ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಯಾವ ಆಡಿಯೋ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಆ್ಯಕ್ಚುಲಿ ಜೀವನೀನೆ ಅನ್ನೋ ಸಾಂಗು ಮಾರ್ಟಿನ್ ಮೂವಿದು ಟ್ರೆಂಡಲ್ಲಿದೆ, ಅದಕ್ಕೆ ನಾನು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ತೇನೆ. ಸೆಲೆಕ್ಟ್ ಮಾಡಿಕೊಂಡು ಇದು ಆ್ಯಕ್ಚುಲಿ ನಾನು ಎಡಿಟ್ ಮಾಡಿರೋದು, ಇದನ್ನು ಎಕ್ಸ್ಟ್ರಾಕ್ಟ್ ಆಡಿಯೋ ಮಾಡ್ಕೊಳ್ತೇನೆ. ಎಕ್ಸ್ಟ್ರಾಕ್ಟ್ ಆಡಿಯೋ ಮಾಡಿಕೊಂಡು ವೀಡಿಯೋನ ಡಿಲೀಟ್ ಮಾಡ್ತೀನಿ. ನೋಡ್ಬೋದು ನೀವು, ವೀಡಿಯೋ ಡಿಲೀಟ್ ಮಾಡಿದ್ದೇನೆ. ನೆಕ್ಸ್ಟ್ ಇಲ್ಲಿ ಮ್ಯೂಸಿಕ್, ಇದು ಒಂದು ಪಿ ಎನ್ ಜಿ ಹಾಕ್ತೀನಿ ನೋಡಿ. ಇದನ್ನು ಬೇಕಾದ್ರೆ ನಾನು ನನ್ನ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ಬೇಕಾದ್ರೆ ನಾನು ಅಲ್ಲಿ ಕೊಟ್ಟಿರ್ತೇನೆ, ಇಲ್ಲಾಂದರೆ ಹಾಂ ಅಲ್ಲೇ ಕೊಟ್ಟಿರ್ತೇನೆ, ಓಕೆನಾ? ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ನಾನು ಅಲ್ಲಿ ಕೊಟ್ಟಿರ್ತೇನೆ. ಬೇಕಾದರೆ ನೀವು ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡ್ಬೋದು, ನಾನು ನಿಮಗೆ ಸೆಂಡ್ ಮಾಡಿ ಸೆಂಡ್ ಮಾಡ್ತೇನೆ. ನೆಕ್ಸ್ಟು ನಿಮಗೆ ಯಾವ ಸಾಂಗು ಎಡಿಟ್ ಮಾಡ್ತೀರಾ ಅದರದ್ದೊಂದು ಇಮೇಜನ್ನು ಆ್ಯಡ್ ಮಾಡ್ಕೊಳ್ಳಿ, ಓಕೆನಾ? ಇಮೇಜ್ ಆ್ಯಡ್ ಮಾಡಿಕೊಂಡು ನಿಮಗೆ ಎಷ್ಟು ಸೈಜ್ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೈಜ್ ಎಷ್ಟು ಬೇಕು ನೋಡಿ ಅಷ್ಟನ್ನು ಸೆಲೆಕ್ಟ್ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಡ್ಜಸ್ಟ್ ಮಾಡ್ಕೊಂಡ ನಂತರ ಇದಕ್ಕೆ ಬಾರ್ಡರ್ ಹಾಕ್ತೇನೆ ನೋಡಿ, ಯಾವ ಥರ ಹಾಕ್ತೇನೆ ಅಂತ ನೋಡ್ಬೋದು ನೀವು. ಸ್ವಲ್ಪ ವೈಟ್ ಕಲರ್ ಬಾರ್ಡರ್ ಹಾಕ್ತಿದ್ದೇನೆ. ಬಾರ್ಡರ್ ಹಾಕೋದು ಈ ಥರ ವೈಟ್ ಕಲರ್ ಬಾರ್ಡರ್ ಹಾಕ್ತಿದ್ದೇನೆ, ನೋಡ್ಬೋದು ನೀವು. ಸೊ ಬಾರ್ಡರ್ ಹಾಕಿ ಆಗಿದೆ, ಬಾರ್ಡರ್ ಹಾಕಿ ಆಗಿದೆ. ಇಲ್ಲಿ ಒಂದು ಲೈನ್ ಬರೆಯುವ ಕೆಳಗಡೆ, ಯಾಕಂದರೆ ಸಾಂಗ್ ಅಂದಮೇಲೆ ಲೈನ್ ಇದ್ದೇ ಇರುತ್ತೆ ಅಲ್ವಾ. ನಾನು ಜೀವ ನೀನ್ ಜೀವ ನೀನೆ ಅಂತ ಬರಿತೇನೆ, ಜೀವ ನೀನೆ.
ಜೀವ ನೀನೆ ಜೀವ ನೀನೆ ಅಂತ ಲೈನ್ ಬರ್ತಿದ್ದೀನಿ, ಸ್ಟಾರ್ಟಿಂಗ್ ಲೈನನ್ನು. ನೆಕ್ಸ್ಟು ಕಲರು ವೈಟ್ ಇಟ್ಕೊಳ್ಳಿ. ಅದನ್ನು ನಿಮಗೆ ಫಾಂಟ್ ಯಾವ್ದು ಬೇಕಾದ್ರೂ ಇಟ್ಕೊಳ್ಬೋದು, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಇಟ್ಕೊಳ್ಳಿ. ನಾನು ಸಿಂಪಲಾಗಿ ಇದನ್ನು ಇಟ್ಕೊಂಡಿದ್ದೇನೆ. ಇದನ್ನು ಕೂಡ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕು, ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಳ್ಳಿ, ಓಕೆನಾ? ನಿಮ್ಗೆ ಎಷ್ಟು ಬೇಕು ಅಷ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಡ್ಜಸ್ಟ್ ಮಾಡಿಕೊಂಡು ಮೂವಿ ನೇಮ್ ಕೂಡ ಹಾಕ್ತೇನೆ ನಾನು, ಯಾಕಂದರೆ ಸ್ವಲ್ಪ ಚೆನ್ನಾಗಿ ಕಾಣಲಿ ಅನ್ನೋದಕ್ಕೋಸ್ಕರ. ಮೂವಿ ನೇಮ್ ಯಾವುದು? ಮಾರ್ಟಿನ್ ಮೂವಿ. ಜಸ್ಟ್ ಮಾರ್ಟಿನ್ ಅಂತ ಹಾಕ್ತೇನೆ. ಕಲರ್ ವೈಟ್ ಇಟ್ಕೊಳ್ತೇನೆ. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಇಟ್ಕೊಳ್ಬೋದು. ಫಾಂಟ್ ಫಾಂಟ್ ನಿಮ್ಗೆ ಯಾವ್ದು ಬೇಕು ಅದನ್ನು ಇಟ್ಕೊಳ್ಳಿ. ನಾನು ಇದೇ ರೋಬೋಟ್ ರೆಗ್ಯುಲರ್ ಇಟ್ಕೊಳ್ತೇನೆ. ಓಕೆ, ಒಂದು ಒಂದು ಸೆಟ್ಟಿಗೆ ಮುಗ್ದಿದೆ. ಇಷ್ಟಕ್ಕೆ ಕಟ್ ಮಾಡ್ಕೊಳ್ತೇನೆ ನಾನು. ಇಲ್ಲಿಗೆ ಇಮೇಜ್ ಕೂಡ ಆ್ಯಡ್ ಮಾಡ್ಬೋದು ನೀವು, ಆ್ಯಂಡ್ ವೀಡಿಯೋ ಕೂಡ ಆ್ಯಡ್ ಮಾಡ್ಬೋದು. ಏನು ಬೇಕಾದರೆ ಆ್ಯಡ್ ಮಾಡ್ಬೋದು. ನಾನು ಜಸ್ಟ್ ವೀಡಿಯೋ ಆ್ಯಡ್ ಮಾಡ್ತೇನೆ. ನಿಮ್ಗೆ ಯಾವ ವೀಡಿಯೋ ಬೇಕಾಗ್ತದೆ ಆ ವೀಡಿಯೋ ಆ್ಯಡ್ ಮಾಡ್ಬೋದು. ನಾನೊಂದು ನೇಚರ್ ವೀಡಿಯೋ ಆ್ಯಡ್ ಮಾಡ್ತೇನೆ ಇಲ್ಲಿ. ಇದು ಸೌಂಡ್ ಇದೆ, ಆ್ಯಕ್ಚುಲಿ ಸೌಂಡ್
ಜೀವ ನೀನೇ ಜೀವವೇ ಹೋಗಿ ಬಂದರು.
ಇಷ್ಟಕ್ಕೆ ಕಟ್ ಮಾಡ್ಕೊಳ್ತೇನೆ. ನೆಕ್ಸ್ಟು ಇನ್ನೊಂದು ಹುಡುಗಿ ಆಡ್ತಾಳಲ್ವ, ಅದಕ್ಕೋಸ್ಕರ ಇನ್ನೊಂದು ವೀಡಿಯೋ ಆ್ಯಡ್ ಮಾಡ್ತಿದ್ದೇನೆ. ಇನ್ನೊಂದು ವೀಡಿಯೋ ಆ್ಯಡ್ ಮಾಡಿದ್ದೇನೆ. ಇದನ್ನು ಕೂಡ ಇಷ್ಟು ಕಟ್ ಮಾಡ್ಕೊಳ್ತೇನೆ. ಇಲ್ಲಿಗೆ ಲಿರಿಕ್ಸ್ ಬರ್ಕೊಳ್ಬೇಕಾಗುತ್ತೆ. ವಿಡಿಯೋ ಲೆಂತಿ ಆಗುತ್ತೆ. ನಾನು ಸ್ವಲ್ಪ ಬ್ಯಾಕ್ ಬರ್ತೀನಿ. ಬ್ಯಾಕ್ ಬಂದು ಇಲ್ಲಿ ನಾನು ನ್ಯೂ ಒನ್ ಅಂತ ಫುಲ್ ಪ್ರಾಜೆಕ್ಟ್ ಲಿಂಕನ್ನು ಕೊಟ್ಟಿರ್ತೇನೆ, ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ಇಲ್ಲಿ ನಾನಿಲ್ಲಿ ಲಿರಿಕ್ಸ್ ಕೊಟ್ಟಿರ್ತೇನೆ, ಅದನ್ನು ಕೂಡ ಕಾಪಿ ಪೇಸ್ಟ್ ಮಾಡ್ಕೊಂಡು ಕಾಪಿ ಮಾಡಿಕೊಂಡು ಇಲ್ಲಿ ಬಂದು ಅದನ್ನು ಪೇಸ್ಟ್ ಮಾಡ್ಬೋದು. ನಾನು ಯಾಕಂದರೆ ವೀಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಮಾಡ್ತಿದ್ದೇನೆ. ನೀವು ಡೈರೆಕ್ಟ್ ಎಡಿಟ್ ಮಾಡ್ಕೊಳ್ಬೋದು, ಚೆನ್ನಾಗಿ ಕಾಣುತ್ತೆ. ನೀವು ನಿಮ್ಗೆ ಯಾವ ಥರ ಬೇಕು ಆ ಥರ ಎಡಿಟ್ ಮಾಡ್ಕೊಳ್ಬೋದು. ಇಲ್ಲಿ ಬ್ಯಾಕ್ಗ್ರೌಂಡ್ ಇಮೇಜ್ ಹಾಕಬೇಕಾಗಿತ್ತು, ಸೊ ನಾನು ಮರ್ತೇ ಬಿಟ್ಟಿದ್ದೆ. ಬ್ಯಾಕ್ಗ್ರೌಂಡ್ ಇಮೇಜ್ ನಿಮ್ಗೆ ಯಾವ ಇಮೇಜ್ ಬೇಕಾದರೂ ಹಾಕ್ಕೊಳ್ಬೋದು. ನಿಮ್ಗೆ ಯಾವ ಇಮೇಜ್ ಬೇಕಾಗುತ್ತೆ ಅದನ್ನು ಹಾಕ್ಕೊಳ್ಳಿ.
ಇಮೇಜಲ್ಲೂ ಇಮೇಜಸ್ ಹುಡ್ಕ್ಬೇಕನ್ ಇಮೇಜ್ ಯಾವ್ದು ಬೇಕಾದರೂ ಹಾಕ್ಕೊಳ್ಳಿ, ಬಟ್ ಬ್ಲರ್ ಮಾಡಿ ಸ್ವಲ್ಪ. ಇದನ್ನೇ ಆ್ಯಡ್ ಮಾಡ್ತೀನಿ, ಯಾಕಂದರೆ ಇಮೇಜ್ ಈಗ ಹುಡುಕ್ಲಿಕ್ಕೆ ತುಂಬ ಕಷ್ಟ ಆಗುತ್ತೆ ಇದೆಲ್ಲ. ಇದನ್ನು ಆ್ಯಡ್ ಮಾಡಿದ್ದೇನೆ ಇಮೇಜು. ನಿಮಗೆ ಬೇಕಾದರೆ ಆ್ಯಡ್ ಮಾಡ್ಬೋದು, ಬೇಡ ಅಂದರೆ ಇಲ್ಲ. ಅದನ್ನು ಎಂಡಿಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಲಾಸ್ಟಿಗೆ ತಂದು ಅಡ್ಜಸ್ಟ್ ಮಾಡಿಕೊಂಡು ನೀವು ಎಷ್ಟು ಬೇಕಾದರೂ ಇಟ್ಕೊಳ್ಬೋದು. ನಾನೊಂದು ತರ್ಟಿ ತರ್ಟಿ ಇಟ್ಕೊಳ್ತೇನೆ, ನಿಮ್ಗೆ ಎಷ್ಟು ಬೇಕಷ್ಟು ಇಟ್ಕೊಳ್ಳಿ. ಇದನ್ನು ನೋಡಿ, ಇದು ಇದು ಮಾಡಿಲ್ಲ ನಾನು, ಸ್ಕ್ರೀನಿಗೆ ಅಡ್ಜಸ್ಟ್ ಮಾಡಿಲ್ಲ. ಸ್ಕ್ರೀನಿಗೆ ಅಡ್ಜಸ್ಟ್ ಮಾಡಿದ ಮೇಲೆ ನೋಡಿ ಈ ಥರ ಕಾಣುತ್ತೆ. ಈಗ ವಿಡಿಯೋ ಕೂಡ ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊ, ಬ್ರೈಟ್ನೆಸ್ ಕಡಿಮೆ ಮಾಡ್ಕೊಳ್ಬೋದು, ಜಾಸ್ತಿ ಕೂಡ ಮಾಡ್ಕೊಳ್ಬೋದು. ನಾನು ಫಿಫ್ಟಿ ಫೈವ್ ಇಟ್ಕೊಂಡಿದ್ದೇನೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ. ನೋಡ್ಬೋದು ನೀವು. ಈಗ ಒಂದು ಸಲ ವೀಡಿಯೋ ಪ್ಲೇ ಮಾಡಿ ತೋರಿಸ್ತೀನಿ ನಿಮಗೆ.
ಜೀವ ನೀನೇ ಜೀವ ನೀನೇ ಜೀವವೇ ಹೋಗಿ ಬಂದರು.
ಸಾರಿ, ಇದು ಆಡಿಯೋನೇ ಇದು ಮಾಡಿರಲಿಲ್ಲ, ಸಾರಿ ಸಾರಿ. ಇದಕ್ಕೆ ಫೇಡಿನ್ ಔಟ್ ಒಂದು ಸ್ವಲ್ಪ ಆ್ಯಡ್ ಮಾಡಿ ವಿಡಿಯೋಗೆ ಕೂಡ. ನೋಡ್ಬೋದು, ಈಗ ಫೇಡಿನ್ ಔಟ್ ಆ್ಯಡ್ ಮಾಡಿದ ಮೇಲೆ ಯಾವ
ಜೀವ ನೀನೇ ಜೀವ ನೀನೇ ಈ ಉಸಿರು ನಿಂತೆ
ನೋಡಿದ್ರಲ್ಲ, ಜಸ್ಟ್ ಸಿಂಪಲ್ ಆಗಿದೆ ವಿಡಿಯೋ.
ಜೀವ ನೀನೇ ಜೀವ ನೀನೇ ಜೀವವೇ ಹೋಗಿ ಬಂದರು.
ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching this video and support. Thank you.